ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೋಡೋಣ. ನಿನಗೆ ನೀನೇ ಕರ್ತೃ ಬಸವ, ನಿನಗೆ ನೀನೇ ಕರ್ತೃ ಬಸವ, ಎನಗೆ ನೀನೇ ಕರ್ತೃ ಬಸವ, ಎನಗೆ ನೀನೇ ಕರ್ತೃ ಬಸವ, ನಾ ಮಾಡುವ ಭಕ್ತಿಗೆ ನೀನೇ ಕರ್ತೃ ಬಸವ, ನಾ ಮಾಡುವ ಭಕ್ತಿಗೆ ನೀನೇ ಕರ್ತೃ ಬಸವ, ಕರುಣಿ ಕಪಿಲಸಿದ್ಧ ಮಲ್ಲಿನಾಥ ಬಸವ, ಕರುಣಿ ಕಪಿಲಸಿದ್ಧ ಮಲ್ಲಿನಾಥ ಬಸವ. ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಗುರು ಬಸವಣ್ಣನವರ ಬಗ್ಗೆ ಒಂದು ಘನವಾದಂಥ ಒಂದು ವಿಚಾರವನ್ನು ಇಲ್ಲಿ ಅವರು ಹೇಳ್ತಾ ಇದ್ದಾರೆ, ನಮಗೆ ತಿಳಿಸ್ತಾ ಇದ್ದಾರೆ. ಇಲ್ಲಿ ಅನೇಕರು ಈಗೂ ಸಹಿತ ಗುರು ಬಸವಣ್ಣನವರ ನಂತರ ಅವರೇನು ಕುಹಕಿಗಳಿರ್ತಾರಲ್ಲ, ಕುತ್ಸಿತ ಬುದ್ಧಿಯವರು, ಬಸವಣ್ಣನವರಿಗೆ ಒಂದು ಗುರುಸ್ಥಾನವನ್ನು ಕೊಡಬಾರ್ದು, ಬಸವಣ್ಣನವರನ್ನು ಒಂದು ಲಿಂಗಾಯತ ಧರ್ಮಗುರು ಅಂತ ನೋಡಬಾರ್ದು ಅಂತ ಹೇಳಿ ಒಂದು ಕೆಟ್ಟ ಬುದ್ಧಿಯ ಜನಗಳಿರ್ತಾರಲ್ಲ, ಅವರಿಗೆ ಇಲ್ಲಿ ಸಿದ್ದರಾಮೇಶ್ವರರು ಕೊಡುವಂಥ ಒಂದು ಸಂದೇಶ ಇದು. ಯಾಕಂತ ಕೇಳಿದರೆ ಅಲ್ಲಿ ಅವರು ಏನು ಹೇಳ್ತಿದ್ದಾರೆ, ಅವರು ವೈದಿಕರು ಅಲ್ಲಿ ಗುರು ಬಸವಣ್ಣನವರಿಗೆ ಅವರು ದೀಕ್ಷೆ ಕೊಟ್ಟರು, ಇವರು ದೀಕ್ಷೆ ಕೊಟ್ಟರು, ಅವರಿಂದ ಅವರಾದರು, ಆಮೇಲೆ ಇದನ್ನು ಬಿಟ್ಟು ಅದನ್ನು ಸೇರಿದರು, ನಂಬುದಕ್ಕೆ ಬಂದು ಸೇರಿದರು ಅಂತ ಏನೇನೋ ಹೇಳ್ತಿರ್ತಾರೆ ಕಾಗವ್ವ ಗುಬ್ಬವ್ವನ ಕತೆಗಳಲ್ಲಿ. ಆದರೆ ಅವರು ಹೇಳುವಂತಹ ಆ ಕಾಗವ್ವ ಗುಬ್ಬವ್ವನ ಕತೆಗಳು ನಮಗೆ ಅವು ಮಾನ್ಯತೆ ಅಲ್ಲ, ಅವು ನಮಗೆ ಅಧಿಕೃತವಲ್ಲ. ಯಾವುವು ನಮಗೆ ಅಧಿಕೃತವಾಗ್ತಾವು ಅಂತ ಕೇಳಿದಾಗ ಅಲ್ಲಿ ಆ ಗುರು ಬಸವಣ್ಣನವರ ಸಮಕಾಲೀನ ಶರಣರಿದ್ದಾರಲ್ಲ, ಶಿವಯೋಗಿ ಸಿದ್ದರಾಮೇಶ್ವರರು ಇರ್ಬೋದು, ಅಲ್ಲಮಪ್ರಭುದೇವರು ಇರ್ಬೋದು, ಚನ್ನಬಸವಣ್ಣನವರು ಇರ್ಬೋದು, ಮಡಿವಾಳ ಮಾಚಿ ತಂದೆಗಳಿದ್ರು, ಹಡಪದ ಅಪ್ಪಣ್ಣಗಳಿರ್ಬೋದು, ಡೋಹಾರ ಕಕ್ಕ ಇರ್ಬೋದು, ಹೀಗೆ ಅನೇಕ ಶರಣರು ಏನಿದಾರಲ್ಲ ಆ ಸಮಕಾಲೀನ ಶರಣರು, ಅವರು ಹೇಳಿದಂಥ ವಚನಗಳು, ಅವರು ನಮಗೆ ಕೊಡಮಾಡಿದಂಥ ವಚನಗಳು ನಮಗೆ ಅಲ್ಲಿ ಶಾಸನಬದ್ಧವಾಗ್ತವೆ. ಇತರೆ ಪುರಾಣಗಳಲ್ಲಿ ಬರೆದವರು, ಪುರಾಣ ಕೇಳಿದವರು, ಪುರಾಣ ಹೇಳಿದವರು ಅವು ನಮಗೆ ಮಾನ್ಯತೆ ಅಲ್ಲ. ಇಲ್ಲಿ ಸಿದ್ದರಾಮೇಶ್ವರರು ಏನು ಹೇಳ್ತಾರೆ ಅಂದರೆ, ನಿನಗೆ ನೀನೇ ಕರ್ತೃ ಬಸವ.
ಇಲ್ಲಿ ಬಹಳ ಮುಖ್ಯವಾದಂಥ ಈ ಒಂದು ಸಾಲು ಏನಿದೆಯಲ್ಲ, ನಿನಗೆ ನೀನೇ ಕರ್ತೃ ಅಂದರೆ ಗುರು ಬಸವಣ್ಣನವರು ಹುಟ್ಟಿ ಬಂದು ಮುಂದೆ ಕೂಡಲ ಸಂಗಮದಲ್ಲಿ ಇಪ್ಪತ್ತೊಂದು ವಯಸ್ಸಿನವರೆಗೆ ಅಲ್ಲಿ ಒಂದು ಎಲ್ಲ ಧರ್ಮಗಳನ್ನು ಅಧ್ಯಯನ ಮಾಡಿ, ಎಲ್ಲ ಮತ ಪಂಥಗಳನ್ನು ಅಧ್ಯಯನ ಮಾಡಿ ಕೊನೆಯದಾಗಿ ಒಂದು ಅವರು ನಿರ್ಧಾರಕ್ಕೆ ಬರ್ತಾರೆ, ಅವರು ಒಂದು ಸ್ಪಷ್ಟತೆಗೆ ಬರ್ತಾರೆ. ಅಲ್ಲಿ ಯಾವುದೇ ಒಂದು ಧರ್ಮದಲ್ಲಿ, ಒಂದು ಮತದಲ್ಲಿ, ಒಂದು ಪಂಥದಲ್ಲಿ ಅದು ಪರಿಪೂರ್ಣತೆ ಇರಲ್ಲ ಅಲ್ಲಿ. ಅದಕ್ಕೋಸ್ಕರ ಗುರು ಬಸವಣ್ಣನವರು ಎಲ್ಲವನ್ನು ಅಧ್ಯಯನ ಮಾಡಿ ವೇದ, ಶಾಸ್ತ್ರ, ಆಗಮ, ಉಪನಿಷತ್ತು, ಪುರಾಣ, ತರ್ಕ ಇವುಗಳನ್ನೆಲ್ಲ ಅಧ್ಯಯನ ಮಾಡಿ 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 ಅಲ್ಲಿ ಯಾವುದೂ ಪರಿಪೂರ್ಣ ಅಲ್ಲ, ಮತ್ತು ಎಲ್ಲ ಜನಾಂಗಕ್ಕೂ ಅದು ಮುಟ್ಟೋದಲ್ಲ, ಎಲ್ಲ ಜನಾಂಗವು ಅದನ್ನು ಪಾಲಿಸೋದಲ್ಲ ಅಂತ ಹೇಳಿ ತಿಳ್ಕೊಂಡು ಅಲ್ಲಿ ಗುರು ಬಸವಣ್ಣನವರು ಏನು ಮಾಡ್ತಾರಂದ್ರೆ ಅಲ್ಲಿ ಇಷ್ಟಲಿಂಗ ಅನ್ನುವಂತಹ ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗವನ್ನು ನಮಗೆ ಅವರು ಕೊಡಮಾಡ್ತಾರೆ. ಆಗ ಅಲ್ಲಿ ಏನಾಗ್ತಾರೆ ಅಂದ್ರೆ ಗುರು ಬಸವಣ್ಣನವರು ನಿನಗೆ ನೀನೇ ಕರ್ತೃ ಗುರು ಬಸವ ಅಂತ ಹೇಳಿ ಇಲ್ಲೇನು ಸಿದ್ದರಾಮೇಶ್ವರರು ಹೇಳ್ತದಾರಲ್ಲ, ಅದಕ್ಕೆ ಆ ಕರ್ತೃ ಯಾರು ಅಂದರೆ ಈ ಲಿಂಗಾಯತ ಧರ್ಮದ ಮೂಲ ಕರ್ತೃ ಯಾರು ಅಂದರೆ ಗುರು ಬಸವಣ್ಣನವರು. ಅದಕ್ಕೆ ಅಲ್ಲಿ ಸರ್ವಜ್ಞ ಕವಿ ಒಂದು ವಚನದಲ್ಲಿ ಹೇಳ್ತಾರೆ, ಬಸವ ಗುರುವಿನ ಹೆಸರ ಬಲ್ಲವರಾರಿಲ್ಲ, ಹುಷಿ ಮಾತನಾಡಿ ಕೆಡದಿರೀ ಲಿಂಗಾಯತಕ್ಕೆ, ಬಸವನೇ ಕರ್ತೃ ಸರ್ವಜ್ಞ. ಅಂದ್ರೆ ಇಲ್ಲಿ ಲಿಂಗಾಯತ ಧರ್ಮದ ಕರ್ತೃ ಯಾರು, ಗುರು ಯಾರು ಅಂತ ಕೇಳಿದಾಗ, ಇಷ್ಟಲಿಂಗ ಜನಕ ಯಾರು ಅಂತ ಕೇಳಿದಾಗ ಅಲ್ಲಿ ಗುರು ಬಸವಣ್ಣನವರು ಅಂತ ಹೇಳಿ ಅಲ್ಲಿ ಸರ್ವಜ್ಞ ಕವಿ ಹೇಳ್ತಾರೆ. ಸುಮ್ಮನೆ ಹುಸಿ ಮಾತಾಡೋಕೆ ಹೋಗಬೇಡ್ರಿ ಅಂತ ಹೇಳ್ತಾರೆ ಅವರು. ಸುಮ್ಮನೆ ಸುಳ್ಳೆ ಆ ಕತೆ ಈ ಕತೆ ಹೇಳಿ ಗುರು ಬಸವಣ್ಣನವರಿಗೆ ಗುರುಸ್ಥಾನವನ್ನು ಕೊಡದೆ ನೀವು ಅದನ್ನು ಮರೆ ಮಾಚಕ್ಕೆ ಹೋಗಬೇಡ್ರಿ ಅಂಥೇಳಿ ಅಲ್ಲಿ ಸರ್ವಜ್ಞ ಕವಿ ಹೇಳ್ತಾನೆ. ಅದಕ್ಕೋಸ್ಕರ ಗುರು ಬಸವಣ್ಣನವರು ತಮಗೆ ತಾವೇ ಕರ್ತೃವಾದರು ಅಂತ ಹೇಳಿ ಇಲ್ಲಿ ಸಿದ್ದರಾಮೇಶ್ವರರು ಇಲ್ಲಿ ಹೇಳ್ತಾರೆ. ಅಲ್ಲಿ ಮುಂದೆ ಏನು ಹೇಳ್ತಾರೆ ಅಂದ್ರೆ, ಎನಗೆ ನೀನೇ ಕರ್ತೃ ಬಸವ. ಹಾಗೆ ಅಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಏನು ಸೊನ್ನಲಾಪುರದಲ್ಲಿ ಹುಟ್ಟಿ ಒಂದು ಕರ್ಮಯೋಗಿಯಾಗಿದ್ದರು ಅವರು. ಅಂದರೆ ಒಂದು ಕೆರೆ ಕಟ್ಟುವುದು, ಬಾವಿ ಕಟ್ಟುವುದು, ಗುಡಿ ಕಟ್ಟುವುದು, ದೇವಸ್ಥಾನಗಳನ್ನು ನಿರ್ಮಾಣ ಮಾಡುವುದು, ಇಂತಹ ಒಂದು ಕಾಯಕದಲ್ಲಿ ಕಾರ್ಯದಲ್ಲಿ ಅವರು ತೊಡಗಿದಾಗ ಅಲ್ಲಿ ಅಲ್ಲಮಪ್ರಭುದೇವರ ಜೊತೆಗೂಡಿ ಅವರೇನು ಕಲ್ಯಾಣಕ್ಕೆ ಬರ್ತಾರಲ್ಲ, ಕಲ್ಯಾಣಕ್ಕೆ ಬಂದ ನಂತರ ಗುರು ಬಸವಣ್ಣನವ್ರನ್ನ ಅವರು ಅಧ್ಯಯನ ಮಾಡ್ತಾರೆ, ಅವ್ರನ್ನ ಓದುತ್ತಾರೆ, ಅವರು ಅವ್ರನ್ನ ತಿಳ್ಕೊತಾರೆ. ಅದಕ್ಕೋಸ್ಕರ ಇಲ್ಲಿ ನಾನು ಶಿವಯೋಗಿ ಸಿದ್ದರಾಮೇಶ್ವರ ಆಗಬೇಕಾಗಿತ್ತು ಅಂತ ಕೇಳಿದಾಗ ಅದು ಇದರ ಮೂಲ ಕರ್ತೃ ಯಾರು ಅಂದರೆ ಗುರು ಬಸವಣ್ಣನವರು ಅಂತ ಹೇಳ್ತಾರೆ ಅವರು. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ, ಎನಗೆ ನೀನೇ ಕರ್ತೃ ಗುರು ಬಸವ ಅಂತ ಹೇಳ್ತಾರೆ. ಮುಂದೆ ಏನು ಹೇಳ್ತಾರೆ ಅವರು, ನಾ ಮಾಡುವ ಭಕ್ತಿಗೆ ನೀನೇ ಕರ್ತೃ ಬಸವ. ಅಲ್ಲಿ ಸಿದ್ದರಾಮೇಶ್ವರರು ಅದಕ್ಕೂ ಮೊದಲೇ ಕಲ್ಯಾಣಕ್ಕೆ ಬರುವ ಪೂರ್ವದಲ್ಲಿ ಮಾಡ್ತಾ ಇದ್ದಲ್ಲ ಭಕ್ತಿನ ಅಂತ ಕೇಳಿದಾಗ ಅವರು ಮಾಡ್ತಿದ್ದರು, ಆದರೆ ಒಂದು ನಿಜವಾದ ಭಕ್ತಿ ಅಲ್ಲಿ ಆಗಿರಲಿಲ್ಲ. ಅದು ಅದು ಒಂದು ಭೌತಿಕ ಒಂದು ಕಾರ್ಯದಲ್ಲಿ ತೊಡಗಿದಾಗ ಅವರಿಗೆ ಒಂದು ನಿಜವಾದ ಭಕ್ತಿ ಜ್ಞಾನ ಅದು ಅವರಿಗೆ ತಿಳಿದಿರಲಿಲ್ಲ. ಆದರೆ ಕಲ್ಯಾಣಕ್ಕೆ ಬಂದ ನಂತರ ಭಕ್ತಿಯ ಅಂದರೆ ಏನು, ಭಕ್ತಿಯನ್ನು ಹೇಗೆ ಮಾಡಬೇಕು, ಭಕ್ತಿ ಅಂದರೆ ಎದಕ್ಕಂತಾರ ಅನ್ನೋದನ್ನು ಅಲ್ಲಿ ಗುರು ಬಸವಣ್ಣನವರಿಂದ ಅವರು ತಿಳ್ಕೊಂಡ್ರು. ಅದಕ್ಕೆ ಅಲ್ಲಿ ಸಿದ್ದರಾಮೇಶ್ವರರು ಇಲ್ಲಿ ಏನು ಹೇಳ್ತಾರಂದ್ರೆ, ನಾ ಮಾಡುವ ಭಕ್ತಿಗೆ ನೀನೇ ಕರ್ತೃ ಬಸವ. ಅಂದರೆ ಈ ನಾ ಏನಾದರೂ ಮಾಡ್ತಾ ಇದ್ದೇನೆ ಭಕ್ತಿನ, ಈ ಭಕ್ತಿಯ ಮೂಲ ಕರ್ತೃ ಯಾರು ಅಂದರೆ ನೀನೇ. ನೀನೇ ಒಂದು ಮಾರ್ಗದರ್ಶನವನ್ನು ಮಾಡಿದ್ರಿಂದ, ನೀನೇ ಒಂದು ದಾರಿ ತೋರಿಸಿದ್ರಿಂದ, ನೀನು ಉಪದೇಶ ಮಾಡಿದ್ರಿಂದ ನಾನು ಆ ಭಕ್ತಿಯನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಕರುಣಿ ಕಪಿಲ ಸಿದ್ಧನಾಥ ಬಸವ ಅಂದರೆ ಇದೆಲ್ಲವೂ ನಮಗೆ ದೊರಕಬೇಕಾಗಿತ್ತು ಒಂದು ಭಕ್ತಿ ಮಾರ್ಗ ಅನ್ನೋದನ್ನು ಇಲ್ಲಿ ಸಿದ್ದರಾಮೇಶ್ವರರು ಏನು ಹೇಳ್ತಾರೆ ಅಂದರೆ, ಇಲ್ಲಿ ಗುರು ಬಸವಣ್ಣನವರ ಒಂದು ವ್ಯಕ್ತಿತ್ವವನ್ನು ಅವರಿಗೆ ಯಾವ ರೀತಿ ಅವರು ಸೂಕ್ಷ್ಮವಾಗಿ ಇಲ್ಲಿ ಆ ಗುರುಸ್ಥಾನವನ್ನು ಅವರಿಗೆ ಕೊಡ್ತಾ ಇದ್ದಾರೆ, ನಾವು ಇದನ್ನು ಏನು ಮಾಡಬೇಕಂದ್ರೆ ತಿಳ್ಕೊಳ್ಬೇಕು. ಹಾಗೆ ಈ ವಚನಗಳನ್ನು ಓದಿದಾಗ ನಮಗೆ ಆ ಬಸವಣ್ಣನವರ ಒಂದು ಜ್ಞಾನ ನಮಗೆ ಆಗಬೇಕಾಗಿತ್ತು ಅಂದರೆ ನಾವು ಮತ್ತೆ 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 ಅಲ್ಲಿ ವಚನಗಳನ್ನು ಓದ್ತಾ ಹೋಗಬೇಕಾಗ್ತದೆ. ವಚನಗಳನ್ನು ಓದಿದಾಗ ಆ ಗುರು ಬಸವಣ್ಣನವರ ಒಂದು ಘನತೆ ನಮಗೆ ತಿಳಿತಾ ಇದೆ. ಅದಕ್ಕೆ ವಚನಗಳನ್ನು ಓದೋಣ, ವಚನಗಳನ್ನು ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.